ಎಲ್ರಿಗೂ ನಮಸ್ಕಾರ. Welcome back to my YouTube channel Savinenapu. ಇವತ್ತು ನಿಮ್ಮೆಲ್ರಿಗೂ ನಾನು ನಂಬಿರೋ ಒಂದು ಪವರ್ಫುಲ್ ಪೂಜೆ ಬಗ್ಗೆ ನಿಮ್ಗೆ ತಿಳ್ಸೋಕೆ ಬಂದಿದ್ದೀನಿ. ಯಾರಿಗೆಲ್ಲ ತುಂಬ ಕಷ್ಟ ಅಂತ ಇರುತ್ತೋ, ಒಂದು ಸಮಸ್ಯೆ ತುಂಬ ಕಾಡ್ತಿರುತ್ತೋ, ಆ ಸಮಸ್ಯೆಗೆ ಒಂದು ಪರಿಹಾರ ಸಿಕ್ಕರೆ ಸಾಕಪ್ಪ, ನನ್ನ ಜೀವನ ನೆಮ್ಮದಿಯಾಗಿರುತ್ತೆ ಅಂತ ಇರುತ್ತೋ, ಅಂಥ ಸಮಸ್ಯೆಗಳಿಗೆ ನಾನಿಲ್ಲಿ ಒಂದು ಪೂಜಾ ವಿಧಾನ ಹೇಳ್ತೀನಿ. ಆ ಪೂಜೆ ಮಾಡಿದ್ರೆ ನಿಜವಾಗ್ಲೂ ನಿಮ್ಗೆ ಎಂಥದೇ ಕಷ್ಟ ಆದರೂ ಮಂಜಿನ ಥರ ಕರಗಿಸ್ಬಿಡ್ತಾರೆ ಈ ಅಮ್ಮನವರು. ಇವರು ಗುಡ್ಡಾಪುರ ದಾನಮ್ಮ ಅಂತ. ಇವರು ಎಲ್ಲರಿಗೂ ಗೊತ್ತಿರ್ಬೋದು, ಇವರು ತುಂಬ ಪವರ್ಫುಲ್ ಅಂತ ನಾನು ತುಂಬ ನಂಬಿದ್ದೀನಿ. ನನ್ನ ಜೀವನದಲ್ಲೂ ತುಂಬ ಕಷ್ಟ ಅಂತ ಇದ್ವು, ಹೇಳ್ಕೊಳಕ್ಕಾಗದೇ ಇರೋಷ್ಟು ಕಷ್ಟ, ಜೀವನನೇ ಸಾಕು ಅನ್ನೋಷ್ಟು ಬೇಜಾರಾದಾಗ ಹೀಗೆ ಯಾರ ಜೊತೆಗೂ ಮಾತಾಡ್ತಿರ್ಬೇಕಾದ್ರೆ ಈ ಅಮ್ಮನವ್ರ ಪೂಜೆ ಬಗ್ಗೆ ಯಾರೋ ಹೇಳಿದರು. ನೋಡೋಣ, ನಾನು ಮಾಡೋಣ, ಮಾಡಿ ಟ್ರೈ ಮಾಡೋಣ, ನೋಡೋಣ ನನ್ನ ಕಷ್ಟ ಕಳಿಬೋದು ಅಂತೇಳಿ ಹೋದ ವರ್ಷದಿಂದ ಮಾಡಿದೆ. ನಿಜವಾಗ್ಲೂ ನೀವು ನಂಬಲ್ಲ, ನಾನು ಏನು ಅಂದ್ಕೊಂಡಿದ್ದೋ ಅದು ನನ್ನ ಪೂಜೆ ಮುಗಿಯೋದ್ರೊಳಗೆ ನನ್ನ ಸಂಕಷ್ಟ ಎಲ್ಲ ತೀರಿ ನನ್ನ ಜೀವನದಲ್ಲೂ ಹುಮ್ಮಸ್ಸು ಅನ್ನೋದು ಬರೋಕ್ಕೆ ಸ್ಟಾರ್ಟ್ ಆಯಿತು. ಆವಾಗಿಂದ ಇದು ಎರಡನೇ ವರ್ಷದ ಪೂಜೆ ಮಾಡ್ತಿದ್ದೀನಿ. ಅದಕ್ಕೆ ನಿಮಗೂ ಹೇಗಾದರೂ ಈ ಥರದ್ದು ಕಷ್ಟ ಇದ್ದರೆ, ಏನಾದರೂ ಆಗಬೇಕು ಅಂದ್ಕೊಂಡಿದ್ರೆ, ನಮಗೇನಾದರೂ ನನ್ನ ಜೀವನದಲ್ಲಿ ಆಗಬೇಕು ಅಂತ ಇದ್ದರೆ, ಈ ಥರದ್ದೊಂದು ಪೂಜೆನ ಶ್ರದ್ಧೆಯಿಂದ ಮಾಡಿ ನೋಡಿರಿ. ನಿಜವಾಗ್ಲೂ ಆ ಅಮ್ಮ ನಿಮಗೆ ನೀವೇನು ಅಂದ್ಕೊಂಡಿರ್ತೀರೋ ಅದನ್ನು ನೆರವೇರಿಸೇ ನೆರವೇರಿಸ್ತಾರೆ. ಈಗ ಈ ಪೂಜೆ ವಿಧಾನ ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳ್ತೀನಿ. ಇದು 5 ಗುರುವಾರ ಮಾಡಬೇಕು. 5 ಗುರುವಾರ ಮುಗಿಯೋ ತನಕನೂ ಮನೇಲಿ ನಾನ್ ವೆಜ್ ಮಾಡಬಾರ್ದು. ಇದು ಒಂದು ತುಂಬ ಪಾಲಿಸ್ಬೇಕು. ಮನೇಲಿ ನಾನ್ ವೆಜ್ ಮಾಡಬಾರ್ದು, ಮನೆ ನಾನ್ ವೆಜ್ ತಿನ್ನಬಾರ್ದು. ಬೆಳಗ್ಗೆ ಬೇಗ ಎದ್ದು ಒಂದು 5:30 6 ಗಂಟೆಗೆ ಈ ಪೂಜೆ ಮುಗ್ದಿರಬೇಕು. ಬೇಗ ಎದ್ದು ಮನೆಯೆಲ್ಲ ಸಾರಿಸ್ಕೊಂಡು ಮನೆ ದೇವ್ರ ಪೂಜೆ ಮಾಡಿ ಆಮೇಲೆ ಅಮ್ಮನವ್ರ ಪೂಜೆ ಮಾಡಬೇಕು. ಇದೇ ಥರ ಇಲ್ಲಿ ಮಾಡ್ತಿದ್ದೀನಲ್ಲ, ಇದು ನಂದು 5ನೇ ವಾರದ ಪೂಜೆ. ಇದನ್ನು ಪ್ರತಿ ಪ್ರತಿ ಗುರುವಾರನೂ ಮಾಡಬೇಕು.
ಈಗ ಮೊದಲನೇ ಗುರುವಾರದಿಂದ ಏನೇನು ಮಾಡಬೇಕು ಅಂತ ಹೇಳ್ತೀನಿ. ಪೂಜೆ ಮಾಡಬೇಕು ಅಂದರು ಬೇಗ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆ, ಮನೆ ದೇವ್ರ ಪೂಜೆ ಮಾಡಿಕೊಂಡು, ಮನೇಲಿ ನಾವು ದಿನಾಲೂ ಪೂಜೆ ಮಾಡೋಕ್ಕೆ ಕಳಸ ಇಟ್ಟಿರ್ತೀವಲ್ಲ ಲಕ್ಷ್ಮೀದು, ಅದೇ ಥರ ಇದನ್ನು ಮಾಡ್ಕೋಬೇಕು. ಅದೇ ಆ ಕಳಸದ ಪಕ್ಕನೇ ಈ ಕಳಸನೂ ಇಟ್ಕೋಬೋದು. ಈ ಥರ ಚೆಂಬು ಅಥವಾ ತಾಮ್ರದ ಕೊಡಪಾನ ತೊಗೊಂಡು ಅದ್ರ ತುಂಬ ನೀರು ತುಂಬಿಸಿ ಅರಿಶಿನ ಕುಂಕುಮ ಹಾಕಿ 5 ಎಲೆ ಇಟ್ಟು ಒಂದು ಕೆಂಪು ಹೂವು ಹಾಕಿ ಕಾಯಿ ಇಟ್ಟು ಕಾಯಿ ಮೇಲೆ ಬ್ಲೌಸ್ ಪೀಸ್ ಏರಿಸಿ ಕಂಕಣ ಕಟ್ಟಿ ಅಂಗ್ನೂಲು ಹಾಕಿ ಅಮ್ಮಂಗೆ ಒಂದು ಅರಿಶಿನ ಕೊಂಬಲ್ಲಿ ಒಂದು ತಾಳಿ ಹಾಕಬೇಕು. ಹೂವೇರಿಸ್ಬೇಕು, ಮಲ್ಲಿಗೆ ಹೂವು, ಸೇವಂತಿಗೆ ಹೂವು, ಮನೇಲಿ ಬಿಟ್ಟಿರೋ ಹೂವು ಯಾವುದಾದ್ರೂ ಹೂವು ಕೈಯಲ್ಲಿ ಅಕ್ಷತೆ ಇಟ್ಕೊಂಡು ಒಂದು ಹೂವು, ಒಂದು ಕೆಂಪು ಹೂವು ಯಾವುದೋ ಒಂದು ಹೂವು ಇಟ್ಕೊಂಡು ಅಮ್ಮನ ಹತ್ರ ಸಂಕಲ್ಪ ಮಾಡ್ಕೋಬೇಕು. ಅಮ್ಮ, ನಾನು 5 ಗುರುವಾರ ನಿನ್ನ ಪೂಜೆ ವ್ರತ ಮಾಡ್ತಿದ್ದೀನಿ, ನನಗೆ ಈ ಕೆಲಸ ಆಗಬೇಕು, ನಾನು ನೆರವೇರಿಸ್ಕೊಡಮ್ಮ ಅಂತ ಭಕ್ತಿಲಿ ಕೇಳ್ಕೋಬೇಕು. ಒಂದೇ ಒಂದಕ್ಕೆ ಯಾವಾಗಲೂ ಒಂದ್ರ ಬಗ್ಗೆ ಮಾತ್ರ ಪೂಜೆ ಮಾಡಬೇಕು. ನಾವು ಸಂಕಲ್ಪ ಮಾಡ್ಕೊಂಡಾದ್ಮೇಲೆ ಅಮ್ಮಂಗೆ ಉಡಿ ಇಡಬೇಕು. ಉಡಿ ಸಾಮಾನಲ್ಲಿ ಅಕ್ಕಿ, ಕೊಬ್ಬರಿ ಬಟ್ಲ, ಅರಿಶಿನ ಕೊಂಬು, ಉತ್ತುತ್ತಿ ಹಣ್ಣು, ಅಡಿಕೆ, ಎಲೆ, ಒಂದು ಸ್ವಲ್ಪ ದಕ್ಷಿಣೆ ಇಟ್ಟು ಹೂವೆರ್ಸಿ ಮತ್ತು ಕಾಯಿ ಹೊಡಿಬೇಕು. ಅಮ್ಮಂಗೆ ಕಾಯಿ ಹೊಡಿಬೇಕು, ಬಾಳೆಹಣ್ಣು ಹಿಡಿಬೇಕು, ಮಾಮೂಲಿ ಆರತಿ ಮಂಗಳಾರತಿ ಮಾಡಬೇಕು. ಚೆನ್ನಾಗಿ ಬೇಡ್ಕೊಂಡು ಆಮೇಲೆ ಒಬ್ಬಟ್ಟು ಹೋಳ್ಗೆನ ಎಡೆ ಹಿಡಿಬೇಕು ಅಮ್ಮಂಗೆ. 5 ಸಣ್ಣ ಸಣ್ಣ ಹೋಳಿಗೆ ಮಾಡಿ ಮೇಲೆ ತುಪ್ಪ ಹಾಕಿ ಎಡೆ ಹಿಡಿಬೇಕು. ಅಮ್ಮಂಗೆ ಹೋಳಿಗೆ ಅಂದರೆ ತುಂಬ ಇಷ್ಟ. ಹೋಳಿಗೆ ಮಾಡೋದ್ರಿಂದನೇ ನಮಗೆ ಜಾಸ್ತಿ ಅಮ್ಮ ಖುಷಿ ಆಗ್ತಾಳೆ ಅಂತ ನನ್ನ ಭಾವನೆ. ನಮಗೆ ಆದಷ್ಟು ಸ್ವಲ್ಪ ರಿಸ್ಕ್ ಆದರೂ ಪರವಾಗಿಲ್ಲ, ಒಂದು ಸ್ವಲ್ಪ ಒಂದು 5 ಹೋಳಿಗೆ ಮಾಡಿ
ನೈವೇದ್ಯ ಮಾಡಿ ಆರತಿ ಧೂಪ ಎಲ್ಲ ತೋರಿಸಿ ಭಕ್ತಿಯಿಂದ ಬೇಡ್ಕೋಬೇಕು. ಆವತ್ತಿನ ದಿನ ಪೂರ್ತಿ ಉಪವಾಸನೇ ಇರಬೇಕು. ಉಪವಾಸ ಇರೋಕ್ಕಾಗಲ್ಲ ಅಂದರೂ ಒಂದು ಸ್ವಲ್ಪ ಹೊತ್ತು ಹಣ್ಣು ಗಿಣ್ಣು ಏನಾದರೂ ತಿನ್ಬೋದು. ಸಂಜೆ ಆದಮೇಲೆ ಒಂದು ಊಟ ಮಾಡಬೇಕು. ಈ ಥರ 5 ಗುರುವಾರನೂ ಮಾಡಬೇಕು. 5 ಗುರುವಾರ ಪ್ರತಿ ಗುರುವಾರನೂ ಕಳಸ ಚೇಂಜ್ ಮಾಡಬೇಕು. ಕಾಯಿ ಚೇಂಜ್ ಮಾಡಬಾರ್ದು. ಕಳಸ ನೀರು ಚೇಂಜ್ ಮಾಡಿ, ಎಲೆ ಚೇಂಜ್ ಮಾಡಿ, ಅದೇ ಬ್ಲೌಸ್ ಪೀಸ್ನ ಏರಿಸಿ ಮತ್ತೆ ಹೋಳಿಗೆ ಎಡೆ ಮಾಡಿ 5 ಗುರುವಾರನೂ ಮಾಡಬೇಕು. ಐದನೇ ಗುರುವಾರ ಸ್ವಲ್ಪ ಅಡುಗೆ ಜಾಸ್ತಿ ಮಾಡ್ಕೋಬೇಕು. 5 ಜನ ಮುತ್ತೈದರನ್ನ ಊಟಕ್ಕೆ ಕರಿಬೇಕು. ಅವರಿಗೆ ಉಡಿ ತುಂಬಿ, ಉಡಿಯಲ್ಲಿ ಮಾಮೂಲಿ ಬ್ಲೌಸ್ ಪೀಸು, ಅಡಿಕೆ, ಎಲೆ, ಬಾಳೆಹಣ್ಣು, ಉತ್ತುತ್ತಿ ಹಣ್ಣು ಕೊಟ್ಟು, ಹೂವು ಕೊಟ್ಟು, ಬಳೆ ಕೊಟ್ಟು, 5 ಜನನೂ ಸಾಲಿಗೆ ಕೂರಿಸಿ ಒಂದೇ ಸಾರಿಗೆ ಕೊಟ್ಟು ಎಲ್ರಿಗೂ ಆರತಿ ಬೆಳಗಿ ಅವ್ರ ಹತ್ರ ಆಶೀರ್ವಾದ ತಗೋಬೇಕು. ಅವ್ರ ಹತ್ರ ಆಶೀರ್ವಾದ ತಗೊಂಡು ಆಮೇಲೆ 5 ಜನಕ್ಕೂ ಒಂದು ಸ್ವಲ್ಪ ಪ್ರಸಾದ ಕೊಡಬೇಕು. ಪ್ರಸಾದ ಕೊಡಿಸಿ ಅವ್ರ ಕೈ ತೊಳಸ್ಬೇಕು.
ಉಡಿ ಕೊಡಬೇಕಾದ್ರೆ ಅಮ್ಮನವ್ರ ಪುಸ್ತಕ ಸಿಗುತ್ತೆ, ಗುಡ್ಡಾಪುರ ದಾನಮ್ಮಂದು ವ್ರತದ ಆಚರಣೆದು ಪುಸ್ತಕ ಸಿಗುತ್ತೆ ಗ್ರಂಥಿಗೆ ಅಂಗಡೀಲಿ. ಸಿಕ್ಕರೆ 5 ಜನಕ್ಕೂ ಉಡಿ ಕೊಡಬೇಕಾದ್ರೆ ಅವ್ರಿಗೂ ಕೊಡ್ಬೋದು. ನಾವು ಅದನ್ನು ಓದಬೇಕು. ಅಲ್ಲಿ ಪೂಜೆ ಮಾಡಬೇಕಾದ್ರೆ ಇಟ್ಟು ಪೂಜೆ ಮಾಡಿ ಓದಬೇಕು. ಅದನ್ನು ಅಮ್ಮನವರ ಶತನಾಮಾವಳಿನ ಓದಬೇಕು, ಭಕ್ತಿಯಿಂದ ಓದಬೇಕು. ಇಲ್ಲ ನನ್ನ ಕಡೆ ಬುಕ್ ಸಿಗಲಿಲ್ಲ ಅಂದರೆ ಹಾಗೆ ಅಮ್ಮನವ್ರ ಹೆಸರು ಹೇಳಿ ಮಾಡಿದರೂ ಅಮ್ಮ ಸಂತೃಪ್ತಳಾಗ್ತಾಳೆ. ಅದು ಮೊಬೈಲಲ್ಲೂ ಸಿಗುತ್ತೆ ಶತನಾಮಾವಳಿ. ಅದನ್ನ ಹಾಕ್ಕೊಂಡು ನೋಡಿ ಕಲಿತು ನಮ್ಮ ಬಾಯಲ್ಲೇ ಹೇಳಿದ್ರೇ ಜಾಸ್ತಿ ಸಂತೃಪ್ತಿ ಆಗೋದು ಅಂತ ನನ್ನ ಅನಿಸಿಕೆ. ನಾನು ಅದಕ್ಕೆ ನನ್ನ ಹತ್ರ ಫಸ್ಟ್ ವರ್ಷ ನನಗೆ ಪುಸ್ತಕ ಸಿಗಲಿಲ್ಲ, ಅದಕ್ಕೆ ನಾನು ಮೊಬೈಲಲ್ಲೇ ನೋಡಿ ಶತನಾಮಾವಳಿನ ಬರ್ಕೊಂಡು ಕಲಿತು ಅಮ್ಮನವ್ರ ಪೂಜೆ ಮಾಡಬೇಕಾದ್ರೆ ಅದನ್ನು ಓದಿದ್ದೀನಿ. ನೀವು ಹಾಗೆ ಮಾಡ್ಬೋದು. ಅಮ್ಮ ಏನು ಅದಿಲ್ಲ ಇದಿಲ್ಲ ಅಂತ ಯಾವತ್ತೂ ಏನು ಬೇಜಾರು ಮಾಡ್ಕೊಳ್ಳಲ್ಲ ಅಂತ ನನ್ನ ಭಾವನೆ. ನಿಜವಾಗ್ಲೂ ನಾವೇನೇ ಮಾಡಿದರೂ ಸ್ವಲ್ಪ ಮಾಡಿದರೂ ಪರವಾಗಿಲ್ಲ, ಭಕ್ತಿಯಿಂದ ಮಾಡಿದ್ರೆ ಅಮ್ಮ ಒಲ್ದೇ ಒಲಿತಾಳೆ. ನೋಡಿದ್ರಲ್ಲ, ಪೂಜೆ ಸಿಂಪಲ್ಲಾಗಿ ಮಾಡ್ಕೋಬೋದು, ಅಂದರೆ ಭಕ್ತಿಯಿಂದ ಮಾಡಿದರೆ ಅಮ್ಮ ಒಲ್ದೇ ಒಲಿತಾಳೆ. ನನಗಿದು 2ನೇ ವರ್ಷದ ಪೂಜೆ. ಮುಂದಿನ ವರ್ಷ ಇನ್ನೂ ಅಮ್ಮ ನಂಗೆ ಶಕ್ತಿ ಕೊಡಲಿ ಮಾಡೋಕ್ಕೆ. ನನ್ನಿಂದ ನಿಮಗೂ ಒಳ್ಳೆಯದಾಗಲಿ. ನಿಮಗೂ ಯಾರಿಗಾದ್ರೂ ಕಷ್ಟ ಅಂತಂದರೆ ನನ್ನಿಂದ ನೋಡಿ ನೀವು ಮಾಡೋದಾದರೆ ಮಾಡ್ಕೊಳ್ಳಿ. ನಿಮ್ಗೆ ಏನೇ ಮಕ್ಕಳಾಗದೇ ಇರ್ಬೋದು, ಕಷ್ಟ ಇರ್ಬೋದು, ಏನಾದ್ರು ಹಣಕಾಸಿನ ಸಮಸ್ಯೆ ಇರ್ಬೋದು, ಜಾಬಿನ ಸಲುವಾಗಿರ್ಬೋದು, ಯಾವ ಸಲುವಾಗಿ ಏನಾದರೂ ನೀವು ಮಾಡಿ ಒಳ್ಳೇದು
ಒಳ್ಳೇದು ಮಾಡ್ತಾಳೆ ಅಮ್ಮ. ನನ್ನ ಹತ್ರ ಶತನಾಮಾವಳಿ ಬರೆದಿದ್ದಿದೆ, ಬೇಕಿದ್ದರೆ ವೀಡಿಯೋ ಮಾಡಿ ಹಾಕೋದಾದರೆ ಹಾಕ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.